ಫೆಬ್ರವರಿ ಹತ್ತರಂದು ಕಾಯಕ ಶರಣರ ಜಯಂತಿಯನ್ನ ಕರ್ನಾಟಕ ಸರ್ಕಾರವು ಕರ್ನಾಟಕ ಮಾದರ ಮಹಾಸಭಾ ವತಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ ಐದು ಗಂಟೆಗೆ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಆರಂಭ ಮಾಡುವ ಮೊದಲು ಕಾರ್ಪೊರೇಷನ್ ಸರ್ಕಲ್ನಿಂದ ಪಲ್ಲಕ್ಕಿಯಲ್ಲಿ ಕಾಯಕ ಶರಣರು ಆದ ಮಾದರ ಚೆನ್ನಯ್ಯ, ಮಾದರ ಧೂಳಯ್ಯ, ಡೋಹರ್ ಕಕ್ಕಯ್ಯ, ಉರಿಲಿಂಗ ಪೆದ್ದಿ ಹಾಗೂ ಸಮಗಾರ ಹರಳಯ್ಯ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಡೊಳ್ಳು ಕುಣಿತ ಕಲಾತಂಡ ಹಾಗೂ ಮಹಿಳೆಯರೆಲ್ಲರೂ ಕಳಸವನ್ನ ತೆಗೆದುಕೊಂಡು ಮೆರವಣಿಗೆ ಮೂಲಕ ರವೀಂದ್ರ ಕಲಾಕ್ಷೇತ್ರವನ್ನ ತಲುಪಿದ್ರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಶ್ರೀ Shivaraj S Tangadagi, ಮಾನ್ಯ ಅಬಕಾರಿ ಇಲಾಖೆ ಸಚಿವರು ಆರ್ ಬಿ ತಿಮ್ಮಾಪುರ್, ಶ್ರೀ ಬಸವ ಹರಳಯ್ಯ ಸ್ವಾಮೀಜಿ, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ ಹಾಗೂ ಹಲವು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವೇದಿಕೆ ಮೇಲಿದ್ದ ಎಲ್ಲಾ ಮುಖಂಡರು ದೀಪ ಬೆಳಗಿಸಿ ಕಾಯಕ ಶರಣರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಸಂಗೀತ ಹಾಗೂ ವಚನಗಳ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ಶಿವಶರಣ ಮಾದರ ಚೆನ್ನಯ್ಯ ಅವರ ವಚನಗಳ ಧ್ವನಿ ಸುರುಳಿ ಬಿಡುಗಡೆಯನ್ನ ಅದ್ದೂರಿಯಾಗಿ ನಡೆಸಲಾಗಿದೆ. ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾಯಕ ಶರಣಶ್ರೀ ಪ್ರಶಸ್ತಿಯನ್ನ ಪ್ರೊಫೆಸರ್ ಎಚ್ ಲಿಂಗಪ್ಪ ಅವರಿಗೆ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಚಿವರು ಹಾಗೂ ಸ್ವಾಮೀಜಿಯವರು ಕಾಯಕ ಶರಣರ ಬಗ್ಗೆ ಹಿತ ನುಡಿಗಳನ್ನ ಹೇಳಿದ್ದಾರೆ.
ತೋರಿಸ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿ.
ನಾವು ಹೇಳ್ಕೊಳ್ಳೋದು ತುಂಬ ಇದೆ. ನಾವು ಭಾಳ ದೊಡ್ಡ ಸಂಸ್ಕೃತಿ ಉಳ್ಳವರು, ನಮ್ಮ ಸಂಸ್ಕೃತಿ ದೊಡ್ಡದು. ಬಸವಣ್ಣನ ಕಾಲದಲ್ಲಿ ಮಾದರ ಚೆನ್ನಯ್ಯನವರಿದ್ದರು, ಡೋರ್ ಕಕ್ಕ ಇದ್ದರು, ಶಂಗಾರ್ ಹರಳೆಯವರಿದ್ದರು. ಇಷ್ಟೆಲ್ಲ ಜನರು ಆಗಿ ಹೋದ ನಂತರ ಇವತ್ತು ನಮ್ಮ ಸ್ಥಿತಿ ಯಾಕೆ ಹಿಂಗೆ ಉಳಿದಿದೆ ಅಂತಕ್ಕಂಥದ್ದು ಯೋಚನೆ ಮಾಡದೇ ಇದ್ದರೆ ಇದೇ ಜಯಂತಿಯಲ್ಲಿ ಚರ್ಚೆಗಳಾಗಬೇಕು. ಯಾಕೆ ಹಿಂದುಳಿದೇವೆ? ನಮ್ದು ಇಂಥ ಸಂಸ್ಕೃತಿ, ದೊಡ್ಡ ಸಂಸ್ಕೃತಿ ಉಳ್ಳವರು ನಾವು ಎಲ್ಲಿ ಎಡವಿದ್ದೀವಿ, ಮುಂದೇನು ನಮ್ಮ ಹೆಜ್ಜೆ ಅಂತಕ್ಕಂಥದ್ದು ಯೋಚನೆ ಮಾಡ್ತಕ್ಕಂಥ ವಿಚಾರಗಳು ಇಲ್ಲಿ ಆಗಬೇಕು.
ಹನ್ನೆರಡನೇ ಶತಮಾನ ಅನ್ನಂಥದ್ದು ಒಂದು ಸುವರ್ಣ ಯುಗ. ನೊಂದವರ ಬೆಂದವರ ಬಾಳಿಗೆ ಬೆಳಕಾದಂಥ ಒಂದು ಸುವರ್ಣ ಯುಗ. ಎಷ್ಟು ಮಟ್ಟಿಗೆ ಅದು ಸುವರ್ಣ ಯುಗ ಅಂತಂದ್ರೆ, ಬಹಳ ಕೆಳಮಟ್ಟದಲ್ಲಿ ನೋಡುವಂಥ ವ್ಯಕ್ತಿಯನ್ನು ಸಹ ತನ್ನ ಸರಿಸಮಾನವಾಗಿ ಕೂತು ಸರಿಸಮಾನವಾಗಿ ಅವನಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟು, ನೀನು ಸಹ ಮಾನವನಿದ್ದೀಯ, ನೀನು ಸಹ ಮಹೋದಯನಾಗಲಿಕ್ಕೆ ಸಾಧ್ಯ ಇದೆ ಅಂತ ತೋರಿಸ್ಕೊಟ್ಟಂಥ ಇತಿಹಾಸ ಯಾವುದಾದ್ರೂ ಇದ್ದರೆ ಅದು ಹನ್ನೆರಡನೇ ಶತಮಾನ.
ಪ್ರಪಂಚದಲ್ಲಿ ಪ್ರಪಂಚದ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನ ಸುವರ್ಣಯುಗ. ಸಮಾಜದಲ್ಲಿ ಚಾಲ್ತಿಯಲ್ಲಿದ್ದ ಜಾತಿಯ ತಾರತಮ್ಯದ ರೋಗ ರೋಗಕ್ಕೆ ಪರಿಹಾರ ಸ್ವರೂಪವಾಗಿ ಶ ಮಹಾಶರಣರ ಬಸವಣ್ಣನವರ ಜಾತಿ ಮತ್ತು ವಿಜಾತಿಯ ಎನ್ನದೇ ಸರ್ವರಿಗೂ ಲಿಂಗ ದೀಕ್ಷೆಯನ್ನು ನೀಡಿ ಎಲ್ಲರನ್ನೂ ಒಗ್ಗೂಡಿಸಿ ಪ್ರಪಂಚಕ್ಕೆ ಮೊಟ್ಟ ಮೊದಲಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಾದ ಅನುಭವ ಮಂಟಪವನ್ನು ಸ್ಥಾಪಿಸಿದಂತ ಒಂದು ಕಾಲಘಟ್ಟ. ಅಂತ ಶರಣರು ಇವತ್ತ ಮಾದರ ಚೆನ್ನಯ್ಯ, ಮಾದರ ಧೂಳಯ್ಯ, ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ ಮತ್ತು ಉರ್ಲಿಂಗ ಪೆದ್ದಿ ಇವರು ಐದು ಮಹಾಶರಣರ ಜಯಂತ್ಯೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಜಯಂತ್ಯೋತ್ಸವ ನಿಜವಾಗ್ಲೂ ಬಹಳ ಅರ್ಥಗರ್ಭಿತವಾದಂಥ ಜಯಂತ್ಯೋತ್ಸವ. ನಾವು ಯಾರನ್ನ ಯಾರು ನೆನಪಾಗ್ತಾರೆ ಈ ಜಯಂತ್ಯೋತ್ಸವ ಅಂದ್ರ ಬಸವಣ್ಣವರ ನೆನಪಾಗುವಂತ ಕೆಲಸ ಆಗ್ತಾ ಇದೆ. ಆ ಕಾಲಘಟ್ಟದಾಗ ಎಲ್ಲ ಸಮುದಾಯವನ್ನ ತೆಗೆದುಕೊಂಡು ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಸಮಬಾಳು ಸಮಪಾಲು ಆಗಬೇಕು ಈ ಇದ್ರೊಳಗ ಅಂತ ಚಿಂತನೆ ಹನ್ನೆರಡನೇ ಶತಮಾನದಾಗ ಪ್ರಾರಂಭ ಆಗಿ ಇವತ್ತ ಈ ಕಾಲಘಟ್ಟದೊಳಗು ಇನ್ನೂ ಅಲ್ಲಿಯೂ ಸ್ವಲ್ಪ ಇಲ್ಲಿಯೂ ಸ್ವಲ್ಪ ಕೆಲವೊಂದಿಷ್ಟು ವಿಚಾರಗಳು ಮತ್ತೊಂದು ಉಳಿದಿದಾವ. ಅದ್ರ ಬಗ್ಗೆ ಇವನ್ನೆಲ್ಲವನ್ನ ಚರ್ಚೆ ಆಗ್ಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಸರ್ಕಾರ ಜಯಂತ್ಯೋತ್ಸವನ್ನ ಮಾಡ್ತಾ ಇರೋದು. ನನಗೆ ಬಹಳ ಒಂದು ಸಂತೋಷ ಏನಾಗೈತೆ ಅಂದ್ರ, ಪ್ರೊಫೆಸರ್ ಲಿಂಗಪ್ಪ ಅವ್ರನ್ನ ನಾವು ಪ್ರಶಸ್ತಿ ಭಾಜನರು ಮಾಡಿವಲ್ಲ, ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅವರು ಅದ್ಭುತವಾದಂತ ಮಾತುಗಳನ್ನು ಹೇಳಿದ್ರು. ನನಗೆ ಬಹಳ ಆ ಮಾತನ್ನ ಕೇಳಿ ನನಗೆ ಬಹಳ ಖುಷಿ ಅನಿಸ್ತು. ಏನ್ ಅನಿಸ್ತು ಅಂದ್ರ, ಮೊದಲು ನಾವು ಓದೋದನ್ನ ಮಾಡ್ಬೇಕು, ಓದಿದ್ರೆ ಮಾತು ಕಮ್ಮಿ ಆಗ್ತಾವ, ಓದಿಲ್ಲ ಅಂದ್ರೆ ಮಾತು ಜಾಸ್ತಿ ಆಗ್ತಾವ. ಈಗ ಹೆಂಗಾಗೈತೆ ಕಾಲ ಅಂತಂದ್ರೆ ಓದೋದ್ ಸ್ವಲ್ಪ, ಮಾತಾಡೋದು ಜಾಸ್ತಿ ಆಗ್ಬಿಟ್ಟತೆ ನನ್ನನ್ನು ಸೇರಿ.